Hi friends, welcome back to Prakruthi Halli Vlogs. Friends, ನಾನಿವತ್ತು ನಿಮಗೆ ಗೇರಹಣ್ಣನ್ನು ತೋರಿಸೋಣ ಅಂತ ಬಂದೆ. ಇಲ್ಲಿ ತುಂಬ ಗೇರಹಣ್ಣು ಆಗಿದೆ, ಮೊನ್ನೆ ಎಲ್ಲ ಕೊಯ್ಕೊಂಡು ಹೋಗಿದ್ರಂತೆ. ನೋಡಿ ಹಣ್ಣಾಗಿದೆ ನೋಡಿ, ಕಾಣಿಸುತ್ತೆ. ಒಂದು ನಾನು ಕೊಯ್ದೆ ನೋಡಿ, ಹಣ್ಣಾಗಿದೆ ನೋಡಿ, ತುಂಬ ಆಗಿದೆ ನೋಡಿ, ಚೆನ್ನಾಗಿದೆ ಇದ್ರದ್ದು. ಇದು ಚಿಗುರು ಇರುವಾಗ ಇದ್ರದ್ದು ಕೊಯ್ದು ಇದ್ರದ್ದು ನೋಡಿ, ಇದರೊಳಗೆ ಯಾರೋ ಬೀಜ ತಗೊಂಡು ಹೋಗಿದ್ರು, ಬೀಜ ಬಿದ್ದೋಗಿದೆ, ಬೀಜ ಇಲ್ಲೇ ಕೆಳಗೆ ಬಿದ್ದಿರ್ಬೋದು. ಹಣ್ಣು ನೋಡಿ ನೋಡಿ, ಎರಡನ್ನು ಕೊಯ್ದೆ ನಾನು. ಈ ಥರದ್ದು ಚಿಗುರಿರುವಾಗ ಒಚ್ಚಿ ಬೇಯಿಸಿದರೆ ಒಳ್ಳೆ ಆಗತ್ತೆ ತಿನ್ನಲಿಕ್ಕೆ. ನೋಡಿ ಚೆನ್ನಾಗಿದೆ ಇದು, ಅಲ್ಲಿ ಎಲ್ಲ ಆಗಿದೆ ನೋಡಿ, ಇಲ್ಲಿ ಕೆಳಗೆ ಆಗಿದೆ, ಹಾಗಾಗಿ ತೆಗಿಲಿಕ್ಕೆ ಈಸಿ ಆಗತ್ತೆ, ತೆಗಿಲಿಕ್ಕೆ ಈಸಿ ಆಗತ್ತೆ. ನೋಡಿ ಇಲ್ಲಿ ನೋಡಿ ಕೆಳಗೆ ಆಗಿದೆ ನೋಡಿ, ಬಿತ್ತು, ಮುಟ್ಟಿದ ಕೂಡಲೇ ಬಿತ್ತು ಅದು, ಹಣ್ಣಾಗಿದೆ ಅದಕ್ಕೆ ನೋಡಿ, ತುಂಬ ಹಣ್ಣಾಗಿದೆ ನೋಡಿ, ಚೆನ್ನಾಗಿದೆ ಅಲ್ಲ. ಮನೆಗೆ ಹೋಗಿ ಸುಟ್ಟು ನೋಡಬೇಕಿದನ್ನು, ಸುಟ್ಟಾದ್ಮೇಲೆ ತೋರಿಸಿ. ಈ ಬೀಜನ ಒಲೆಗೆ ಹಾಕಿ ಸುಟ್ಟು ತಿನ್ಬೋದು, ಒಳ್ಳೆ ಆಗತ್ತೆ. ತೋರಿಸ್ತೀನಿ ಎಷ್ಟು ಬೀಜ ಸಿಗತ್ತಾ ನೋಡುವ. ನೋಡಿ ಇಲ್ಲಿ ತುಂಬ ಕೆಳಗೆ ಇದೆಯಲ್ಲ, ಚೆನ್ನಾಗಾಗತ್ತೆ ಕೊಯ್ಲಿಕ್ಕೆ. ಹ್ಞೂ ನೋಡಿ ಇಲ್ಲೊಂದಾಗಿದೆ ನೋಡಿ, ಚೆನ್ನಾಗಿದೆಯಲ್ಲ, ತುಂಬ ಆಗಿದೆ ಕೆಳಗೆ ನೋಡಿ. ಇದು ಚಿಗುರು ನೋಡಿ, ಇಲ್ಲೊಂದಾಗಿದೆ ನೋಡಿ, ಇದಿನ್ನು ಬೆಳೀಲಿಲ್ಲ ನೋಡಿ, ತುಂಬ ಚಿಗುರಿದೆ. ಅದ್ರ ಹೂವು ಯಾವ ಥರ ಇರುತ್ತೆ ನೋಡಿ, ಚೆನ್ನಾಗಿದೆಯಲ್ಲ. ಇದು ಇದು ಬೆಳೆದಿದೆ ಅನಿಸುತ್ತೆ. ಅಯ್ಯೋ ಇದು ನೋಡಿ, ಇದು ಇದು ಒಂದು ಜಸ್ಟ್ ಕೈಯಲ್ಲಿ ಪ್ರೆಸ್ ಮಾಡಿದ್ದು ಅದು ಅದು ನೀರೆಲ್ಲ ಬಿಡ್ತು ಕೆಳಗೆ. ತುಂಬ ಆಗಿತ್ತಂತೆ, ಅವ್ರು ಕೊಯ್ತಿದ್ರಂತೆ ನೋಡಿ. ಹೀಗೆ ಬಾಗಿದೆಯಲ್ಲ, ಹಾಗಾಗಿ ಕೊಯ್ಲಿಕ್ಕೆ ಈಸಿ ಆಗತ್ತೆ. ಚೆನ್ನಾಗಿದೆ ಇಲ್ಲಿ. ಸ್ವಲ್ಪ ಮೊನ್ನೆಲ್ಲ ತುಂಬ ಇದ್ದಿತ್ತಂತೆ, ಈಗ ತುಂಬ ಇಲ್ಲ, ಎಲ್ಲ ಕೊಯ್ ಕೊಯ್ದ್ರಲ್ಲ. ತುಂಬ ದೊಡ್ಡ ಮರ ನೋಡಿ, ಈಚೆ ತೋರಿಸ್ತೀನಿ ನಾನು ನೋಡಿ, ಎಷ್ಟು ದೊಡ್ಡ ಮರ, ಚೆನ್ನಾಗಿದೆ ಇದು ನೋಡಿ. ಅದ್ರ ಹತ್ರ ಎಲ್ಲ ತುಂಬ ಕಾಯಿ ಬಿದ್ದಿದೆ ನೋಡಿ, ಇಲ್ಲೊಂದು ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗತ್ತಲ್ಲ ನೋಡಲಿಕ್ಕೆ, ಕೊಯ್ಲಿಕ್ಕೆ ಒಳ್ಳೆ ಆಗತ್ತೆ ಇದು. ಇದನ್ನೀಗ ಮನೆಗೆ ಹೋದ್ಮೇಲೆ ಸುಡಬೇಕು ನೋಡಿ. ಈ ಥರ ಇದ್ದರೆ ಇಲ್ಲಿ ನಾವು ಜೋಕಾಲಿ ಕಟ್ಕೊಂಡು ಆಡ್ಬೋದು. ನಾವು ಸಣ್ಣವರಿರುವಾಗ ಹಾಗೆ ಮಾಡ್ತಿತ್ತು, ಜೋಕಾಲಿ ಕಟ್ಕೊಂಡು ಆಡ್ತಾ ಇತ್ತು ನೋಡಿ. ಇದ್ರ ಮೇಲೆಲ್ಲ ಹತ್ತದೇ ಇತ್ತು ನಾವು, ಆಯಿತಾ, ಗಂಡು ಮಕ್ಳ ಥರ. ಈಗ ಯಾರೂ ಹತ್ತಲ್ಲ, ಮಕ್ಕಳು ಹತ್ತೋದಿಲ್ಲ. ಹತ್ತಿದ್ರೆ ಪೇರೆಂಟ್ಸೇ ಹತ್ತಬೇಡ, ಬೀಳ್ತೀಯ ಬೀಳ್ತೀಯ ಅಂತ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ದೊಡ್ಡ ಮರ ಇದು.
ಆಚೆಗೆಲ್ಲ ಆಗಿತ್ತಂತೆ, ಅದನ್ನು ಯಾರೋ ಕೊಯ್ದಿದ್ರು ಮೋಸ್ಟ್ಲಿ ಅವರೇ ಕೊಯ್ದಿದ್ರು ನೋಡಿ. ನಾನು ಅದು ಹೇಳಿದ್ನಲ್ಲ ಚಿಗುರು ಅಲ್ಲಿ ಆಗಿದೆ ನೋಡಿ, ಎಲ್ಲೊಂದಾಗಿದೆ ನೋಡಿ, ಕಾಣಿಸ್ತಾ ಇದೆಯಾ? ಝೂಮ್ ಮಾಡ್ತೀನಿ ನೋಡಿ, ಆ ಥರ ಚಿಗುರು ಅದು ಒಳ್ಳೆ ಆಗತ್ತೆ ನೋಡಿ. ಇಲ್ಲೇ ಉಂಟು ನೋಡಿ ಒಂದು ಚಿಗುರು ನೋಡಿ, ಚಿಗುರು ಉಂಟು ನೋಡಿ, ಒಳ್ಳೆ ಇದೆ ಇಲ್ಲಿ. ನೇಚರ್ ಸೌಂಡು ಎಷ್ಟು ಚೆನ್ನಾಗಿದೆಯಲ್ಲ. ಸ್ವಲ್ಪ ಇವತ್ತು ಮೋಡ ಇದೆ, ಚೆನ್ನಾಗಿದೆ. ನಂಗೆ ಇದು ಕೊಯ್ಲಿಕ್ಕೆ ಇಷ್ಟ ಆಯಿತು. ತುಂಬ ಇರುವಾಗ ನೋಡಬೇಕು, ಅಷ್ಟು ಖುಷಿಯಾಗತ್ತೆ. ಈಗ ತುಂಬ ಇಲ್ಲ, ಇಲ್ಲಿ ಸ್ವಲ್ಪನೇ ಇರೋದು ನೋಡಿ, ಎಲ್ಲ ಉದುರಿ ಹೋಗಿದೆ. ಅದು ರೆಡ್ ಆಗಿದೆ ಅಲ್ಲ ಅಲ್ಲಿ ಒಂದು ನೋಡಿ, ಇಲ್ಲಿ ಒಂದು, ಅದೆಷ್ಟು ಚೆನ್ನಾಗಿದೆ. ಆಚೆ ಸೈಡು ಉಂಟು ನೋಡುವ ಬನ್ನಿ. ಅಲ್ಲಿ ಆಗಿದೆ ನೋಡಿ, ರೆಡ್ ಕಲರ್ ತೋರ್ತಾ ಇದೆ. ಒಳಗೆ ಹೋಗ್ಬೇಕು ಅದಕ್ಕೆ. ಈಚೆ ಸೈಡಿನ ನೋಡು. ಮತ್ತೆಲ್ಲ ಹೂವೆಲ್ಲ ಕರಟಿದೆ ಕೆಲವೊಮ್ಮೆ, ಇದೆಲ್ಲ ಕರಟಿದೆ ಅನಿಸುತ್ತೆ ಬಿಸಿಲಿಗೋ ಏನೋ ಗೊತ್ತಿಲ್ಲ. ನೋಡಿ ಅಲ್ಲೊಂದಾಗಿದೆ, ಚೆನ್ನಾಗಿದೆ. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.